ಯಾಕೋ ಇದು ಧರ್ಮಸ್ಥಳ ಸಂಘ ಸಾಲ ಕಟ್ಟಿಲ್ಲ ಈ ವಾರ, ಎರಡು ಹೋದ ವಾರ ನೀನು?
ಅವನಪ್ಪ, ನಮ್ಮೂರಲ್ಲಿ ಗುಂಡೂರಲ್ಲಿ ಎಲ್ಲರೂ ಹಂಗೆ ಕೇಳ್ತಾರೆ, ನೀನು ಯಾಕೆ ಕಟ್ಟಿಲ್ಲ, ನೀನು ಯಾಕೆ ಕಟ್ಟಿಲ್ಲ ಅಂತಂದು.
ಹ್ಞೂ.
ನಾನು ಯಾರಿಗೆ ಕಟ್ಬೇಡ ಅಂತ ಹೇಳಿಲ್ಲಪ್ಪ.
ಹ್ಞೂ.
ನನ್ನ ಲೆಕ್ಕ ನಾನು ಸರಿ ಇಲ್ಲ, ಅದಕ್ಕೆ ಕಟ್ಟಿಲ್ಲ ಅಂತ ಹೇಳಿನ ಅವರಿಗೆ.
ಕಾರಣ ಬೇಕು, ಏನಕ್ಕೆ ಕಟ್ಟಿಲ್ಲ ಅಂತ.
ಕಾರಣ ಏನಿಲ್ಲ, ಸಿಂಪಲ್ ಆಗೈತೆ, ಮೇಲೆ ಐತೆ. ನನ್ನ ಹೆಂಡ್ತಿದು 3 ಲಕ್ಷ ತಗೊಂಡಿದ್ದೆ ಸಾಲ.
ಹೌದು.
3 ಲಕ್ಷಕ್ಕೆ ವಾರ 3,000 ಕಟ್ಕೊಂಬಂದಿ, ಒಂದು ವಾರನೂ ಕಮ್ಮಿ ಕಟ್ಟಿಲ್ಲ.
ಹೌದು.
ಆ ಲಾಭಾಂಶ ಮೊನ್ನೆ ಬಂದತ್ತೆ, ಅದನ್ನು ಕೂಡ ತಗೊಂಡಿನಿ. 7,000 ಚಿಲ್ಲರೆ, 8,000 ಚಿಲ್ಲರೆ ತಗೊಂಡಿನಿ ಅದನ್ನ.
ಹ್ಞೂ.
ವಾರ 3,000ದಂಗೆ ಈಗ 80 ವಾರ ಕಟ್ಟಿನಿ.
ಹ್ಞೂ.
ಅವರೇ ಆಡಿಟ್ ಮಾಡ್ತಾರಲ್ಲ, ಆ ಹುಡುಗನೇ ಬಂದಿದ್ದ, ಚೆಕ್ ಮಾಡಿದ.
ಹ್ಞೂ. ಹ್ಞೂ.
ಚೆಕ್ ಮಾಡಿದ್ರೆ 80 ವಾರ ಆಗಿದ್ದಾವೆ, 80 ಚಿಲ್ಲರೆ ಆಗಿದ್ದಾವೆ. 80ನೇ ವಾರ ಹಿಡ್ಕ.
ಹ್ಞೂ.
8 ಮೂರಲ್ಲಿ 24.
ಹ್ಞೂ.
2,40,000 ಕಟ್ಟೀನಿ.
ಹ್ಞೂ.
3 ಲಕ್ಷ ತಗೊಂಡು. ಇನ್ನು ಸಾಲ ನಂದು, ನನ್ನ ಹೆಂಡ್ತಿದು 1,60,000 ಸಾಲ ತೋರಿಸ್ತೈತೆ.
ಹ್ಞೂ. ಹ್ಞೂ.
ಅದಕ್ಕೆ ಲೆಕ್ಕ ಮಾಡಿ ಅವನು ಏನು ಹೇಳ್ತಾನೆ, ಇನ್ನೂ 30,000 ಡಿಫ್ರೆನ್ಸ್ ಬರ್ತೈತೆ ಸರ್, ಅದು ಲೆಕ್ಕ ಹೇಳ್ತೀನಿ ನಾನು ಅಂತ ಹೇಳ್ತಾನೆ. ಇನ್ನು ಇವತ್ತಿಗೂ ಬಂದಿಲ್ಲ, 2 ವಾರ ಆಯಿತು. ಇವಾಗ ಬೆಳಕ ಲೆಕ್ಕ ಕೊಡ್ತಾ ಇಲ್ಲ.
ನಿಮಗೆ ಲೆಕ್ಕ ಕೊಡ್ತಾ ಇಲ್ಲ ಸರಿಯಾಗಿ ಅವರು. ನೀವು ಅದಕ್ಕೆ ಅವ್ರ ಹತ್ರ ಪ್ರೂಫ್ ಕೇಳ್ತಾ ಇದ್ದೀರಾ.
ಪ್ರೂಫ್ ಕೇಳ್ತಾ ಇದ್ದೀನಿ. ಬರೀ ನನ್ನ ಹೆಂಡತಿ ದುಡ್ಡಿಗೂ ಅಷ್ಟೇ.
ನಿಮಗೀಗ ಸ್ಟೇಟ್ಮೆಂಟ್ ಬೇಕು.
ಹ್ಞೂ, ಈಗ ಯಾಕಂದ್ರೆ ಇಲ್ಲೇ ಇಲ್ಲೇ ಗೊತ್ತಾಗುತ್ತಲ್ಲ ಸರ್.
ಹೌದೌದು.
ಪ್ರತಿಯೊಂದು ಇಲ್ಲೇ ಗೊತ್ತಾಗ್ತೈತೆ. ನಾನು ಇದನ್ನ ಯಾರಿಗೇನು ಹೇಳಕ್ ಹೋದ್ರು, ಏ ಇವ್ನು ಕಟ್ಟಕ್ಕಾಗಿಲ್ಲ, ಹಂಗಾಗಿ ಕಟ್ಟಿಲ್ಲ ಅಂತಂದು ಹಿಂಗೆ ಹೇಳ್ಕೊಂತ ಬಂದಿದ್ದಾರೆ.
ನಿಮಗೀಗ
ನನ್ನ ಬಗ್ಗೆನೇ, ನನ್ನ ಹೆಂಡತಿ ಬಗ್ಗೆನೇ ಅಪಪ್ರಚಾರ ಮಾಡ್ತಾ ಇದ್ದಾರೆ ಧರ್ಮಸ್ಥಳ ಸಂಘದವರು.
ಈಗ ಸಂಘದ ವತಿಯಿಂದ ನಿಮಗೆ ಸ್ಟೇಟ್ಮೆಂಟ್ ಬೇಕೀಗ.
ಹ್ಞೂ, ನಾನು ಕೇಳಿದ್ರೆ ದಾಖಲಾತಿ ಕೊಡಂಗಿಲ್ಲ. ಏ ಅವ್ರು ಕಟ್ಟಿಲ್ಲ, ನೀವು ಕಟ್ರಿ, ನೀವು ಕಟ್ರಿ, ಬೇರೆಯವರಿಗೆಲ್ಲ ಹಂಗೆ ಹೇಳ್ಕೊಂಡ್ ಬಂದು ಕಟ್ಸ್ತಾರೆ.
ಹ್ಞೂ.
ಕಟ್ಟಲಿ ಬಿಡ್ರಿ, ನನಗೆ ಕಟ್ಟಕ್ಕೆ ಬೇಡ ಅಂಬಲಿಲ್ಲ.
ಹೌದು.
ಆಯಮ್ ಸಂಘದಲ್ಲಿ ಹಂಗಾಯ್ತು.
ಹ್ಞೂ.
ನನ್ನ ಸಂಘದಾಗೆ ನಾನು ಪ್ರತಿ ವಾರನೂ 2 ಲಕ್ಷ ತಗೊಂಡಿರ್ತಕ್ಕಂಥ ಸಾಲಕ್ಕೆ 2,500 2,500 ಕಟ್ಕೊಂಬಂದೀನಿ.
ಹ್ಞೂ.
ನಂದು ಮೊನ್ನೆ 5 ವಾರ ಬಂತಂತೇಳಿ ಒಂದು ತಿಂಗಳದ್ದು 5 ವಾರ ಹಚ್ಚಿದ್ರು.
ಹ್ಞೂ.
ಒಂದು ವಾರ ಮಾತ್ರ 2,000 ಕಟ್ಟಿದ್ದೀನಿ. ಉಳಿಕೆ ವಾರ ಎಲ್ಲ 2.5 2.5 ಕಟ್ಕೊಂಬಂದೀನಿ.
ಹ್ಞೂ.
ಸಾಕು, ಇದೊಂದು ತಿಂಗಳು ಚೆಕ್ ಮಾಡೋಣ ತಡಿ, ಇದು ಚೆಕ್ ಮಾಡೋದು ಬೇಡ, ನೋಡೋಣ ಅಂತ ಆಮೇಲೆ ಅಂತೇಳಿ ಚೆಕ್ ಮಾಡಿದ್ರೆ 12,000 ಕಟ್ಟಿ ನನ್ನ ದುಡ್ಡು.
ಹ್ಞೂ. ಹ್ಞೂ.
12,000ದಲ್ಲಿ 6,000 ಸಾಲಕ್ಕೆ ಹೋಗೈತೆ.
ಇನ್ನೂ 6,000 ಎಲ್ಲೋಗಿದೆ?
ಇನ್ನು 6,000 ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ.
ಅದನ್ನು ಅವ್ರು ಹೇಳ್ತಾ ಇಲ್ಲ ನಿಮಗೆ.
ಹೇಳ್ತಾ ಇಲ್ಲ. ಅದಕ್ಕೆ ನನಗೆ ಡೌಟ್ ಬಂದು ನಾನು ಕೇಳ್ತಕ್ಕಂಥ ದಾಖಲಾತಿ ಇಷ್ಟೇ. ನಮ್ಮ ಸಂಘದ CC account open ಆಯ್ತಾ ಅಂತ ಕೇಳಿದೆ.
ಹೌದು.
ಹ್ಞೂ, ಓಪನ್ ಆಗೈತೆ ಅಂತ ಹೇಳಿದ್ರು. ಅದು ಪಾಸ್ಬುಕ್ ಐತಾ ಅಂತ ಕೇಳಿದೆ. ಐತೆ ಅಂತ ಹೇಳ್ತಿದ್ದಾರೆ.
ಹ್ಞೂ.
ಕೊಟ್ಟಿಲ್ಲ.
ಹ್ಞೂ.
ಮುಂದೆ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಹ್ಞೂ.
ಅರ್ಜಿ ಬರಿ ಅಂತ ಹೇಳಿದ್ರು.
ನಿಮಗೀಗ ಅದ್ರ ದಾಖಲಾತಿ ಬೇಕು.
ದಾಖಲಾತಿ ಬೇಕು ನನಗೆ.
ಕೊಟ್ಟು.
ಅರ್ಜಿ ಬರಿ ಅಂತ ಹೇಳಿದ್ರೆ ನನ್ನ ವೈಯಕ್ತಿಕ ಅದು. ಅಂದರೆ ನನಗೆ ಒಂದೇ ಸಮಸ್ಯೆ ಆಗಿದೆ ಅಂತ ನಾನು ಹೇಳ್ಕೊಂತಿರೋದು.
ಹ್ಞೂ.
ಇನ್ನೂ ಸದಸ್ಯರು ನನಗೆ ಗೊತ್ತಿಲ್ಲ. ಅವ್ರ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಗಾಡ್ಲಿ, ನನ್ನ ಪ್ರಶ್ನೆಗೆ ಉತ್ತರ ಅವ್ರು ಕೊಡಬೇಕು.
ಹ್ಞೂ. ಹ್ಞೂ.
ನನ್ನ ಸಂಘದ ದುಡ್ಡು ನನ್ನ ಸಂಘದ ಅಕೌಂಟಿಗೆ ಹೋಗೈತಾ ಇಲ್ಲ?
ಹ್ಞೂ.
ಇವರು ಪ್ರತಿ ವಾರ ಕಟ್ಸ್ಕೊಂತ ಇದ್ದಾರೆ.
ಹೌದು. ಹ್ಞೂ.
ಬ್ಯಾಂಕಿಗೆ ಕಟ್ಟಿರೋ ಇಲ್ಲ ಅನ್ನೋದು ಪ್ರೂಫ್ ಬೇಕಲ್ಲ.
ಹೌದೌದು.
ಇಲ್ಲೇ ಒಂದು ತಿಂಗಳಲ್ಲಿ ನಾವು 6,000 ಕಿತ್ಕೊಂಡು ಹೋಗಿದ್ದಾವೆ.
ಹ್ಞೂ.
ಇದಕ್ಕೆ ಲೆಕ್ಕನೇ ಇಲ್ಲ.
ಹ್ಞೂ.
ನನ್ನ ಹೆಂಡ್ತಿದು 80 ವಾರ ಲೆಕ್ಕ ಮಾಡೀನಿ, ಕಣ್ಣಾಗ ನೀರು ಬರ್ತವೆ.
ಹ್ಞೂ. ಹ್ಞೂ.
80 ವಾರಕ್ಕೆ 8 3 24, 2,40,000 ತೀರ್ಸಿನಿ. ಅದಕ್ಕೆ ಬಡ್ಡಿ ಎಲ್ಲ ತಕ್ಕಂಡ್ರೆ ಕೂಡ ಇನ್ನು ಒಂದು ಲಕ್ಷ ಲೆಕ್ಕಕ್ಕೆ ಇರ್ಬೇಕು ಅಂತದ್ದು 60,000 ಮಂಗಮಾಯ ಆಗೈತೆ. ಇನ್ನು ಸಾಲ ನಂದು ಇನ್ನೂ 1.60 ಅಂತ ತೋರಿಸ್ತಾ ಐತಿ, ನಾವು 1.60 ಕಟ್ಟಲೇಬೇಕು.
ನೀವೀಗ ಏನು ಕೆಲಸ ಮಾಡ್ತಾಯಿದ್ದೀರಿ ನೀವು?
ನಾವು ಡ್ರೈವರ್ ಕೆಲಸ ಮಾಡ್ತಾ ಇದೀವಿ.
ಡ್ರೈವರ್ ಕೆಲಸ.
ಹಾಂ, ರಾತ್ರಿ ಆಗಲು ಕಷ್ಟಪಟ್ಟು ಲಾರಿ ಹೊಡೆದು ಇವು ತಗೊಂಬಂದು ಧರ್ಮಸ್ಥಳ ದುಡ್ಡು ಇವು ದೇವ್ರ ದುಡ್ಡು ಅಂದ್ಕೊಂಡು ನಾವು ಕಟ್ತಾ ಇದೀವಿ. ಆದರೆ ದೇವ್ರ ದುಡ್ಡು ಅಲ್ಲ ಇವು.
ನಿಮಗೆ ಮೋಸ ಆಗಿದೆ ಅವ್ರ ಕಡೆಯಿಂದ?
ಓ, ಮೋಸ ಆಗಿದೆ. ಬ್ಯಾಂಕಿನ ದುಡ್ಡು ಅಂತ ಹೇಳ್ತಿದಾರಲ್ಲ, ದೇವಸ್ಥಾನ ದುಡ್ಡು ಆದ್ರೆ ಲೆಕ್ಕ ಕೊಡಕ್ಕೆ ಇವ್ರ ಕೈಲಿ ಆಗಲ್ಲ. ಬ್ಯಾಂಕಿನ ದುಡ್ಡು ಅಂತ ಹೇಳ್ತಿದಾರಲ್ಲ, ಆ ಬ್ಯಾಂಕಿನ ದುಡ್ಡು ಮತ್ತೆ ಇವ್ರು ಕಟ್ಟಿರ್ತಕ್ಕಂಥದಕ್ಕೆ ನಾವು ಕಟ್ಟಿರ್ತಕ್ಕಂಥ ಪ್ರೂಫ್ ಅಲ್ಲಿ ಇರುತ್ತಲ್ಲ, ಅದನ್ನ ತಂದು ಕೊಡಿ. ಅದಕ್ಕೆ ಕೊಡಂಗಿಲ್ಲ. ನಂದು 2 ಲಕ್ಷಕ್ಕೆ
ಪ್ರೂಫು ತಂದು ಕೊಟ್ಟರೆ ನೀವು ದುಡ್ಡು ಕಟ್ಟಕ್ಕೆ ಕಟ್ತೀರಾ?
ಕಟ್ತೀವಿ. ಇನ್ನೂ 4 ಜನ ಕಟ್ರು ಅಂತ ಹೇಳ್ತೀವಿ. ಕಟ್ಟೋದು ಅಕಸ್ಮಾತ್ ಬಿಟ್ಟಿದ್ರೆ ಸಮೇತ ಅಂತರಿಗೆ ಸಮೇತ ಕಟ್ರು ಅಂತ ಹೇಳ್ತೀವಿ. ಇನ್ನೂ 4 ಜನ ಸಂಘ ಮಾಡ್ಕೊಳ್ರು ಅಂತ ಹೇಳ್ತೀವಿ. ಆದ್ರೆ ಇವ್ರು ಅದಕ್ಕೆ ಏನು ರೆಸ್ಪಾಂಡೇ ಮಾಡ್ತಿಲ್ಲ. ಅಂದ್ರೆ ಏನು ಬರ್ತಾ ಇದು ಗೊತ್ತಿಲ್ಲ ನನಗಂತೂ. ನೀವೇ ತಿಳ್ಕೊಬೇಕು ಜನಗಳು. ಅದರಿಂದ ಏನು ಉಪಯೋಗ ಪಡ್ಕೊಂತಿರೋ ನಷ್ಟ ಪಡ್ತಿರೋ ನಿಮ್ಗೆ ಸಂಬಂಧಪಟ್ಟಿದ್ದು. ನಾವು
ನೀವು ಕೊನೆಯದಾಗಿ ಈಗ ಸಂಘದವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನನಗೆ ದಾಖಲಾತಿ ಇವತ್ತೇ ಕೊಟ್ಟರೆ ನಾನು ನಾಳೆ ವಾರದಿಂದನೇ ಕಟ್ಕೊಂಡು ಹೋಗ್ತೀನಿ. ಅದು ನಾನು ಬ್ಯಾಂಕಿಗೆ ಕಟ್ತೀನಿ. ಯಾಕಂದ್ರೆ ಇವ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಇಲ್ಲೇವರೆಗೂ ಕಟ್ಟಿರ್ತಕ್ಕಂಥ ದುಡ್ಡಿಗೆ ಅವ್ರ ಕಡ್ಡಿ ಪುಡಿ ಚೀಟಿ ಒಂದೇ ಇದೆಯಾ, ಬೇರೆ ಏನೂ ಗೊತ್ತಿಲ್ಲ, ಕೊಟ್ಟಿಲ್ಲ, ಕೊಡೋದು ಇಲ್ಲ. ನನಗೆ PRK bond ಬೇಕು. ಈ LIC insurance ಮಾಡಿಸ್ತಾರ, LIC life of insurance. LIC ಅಂದ್ರೆ ನಾವು ಕರೆಕ್ಟ್ ಐತೆ ಅಂತ ಅನ್ಕೊಂತೀವಿ. ಆ LIC bond ಸಮೇತ ಫೇಕ್ ಮಾಡಿದ್ದಾರೆ. ಹಿಂದೆ ಅಂತ ಇದರ ಗೊತ್ತಿಲ್ಲ ನನಗೆ. ಆ LIC bond ತಗೊಂಡು ಆಫೀಸಿಗೆ ಹೋದ್ರೆ ಇದೇನಕ್ಕೂ ಬರೋದೇ ಇಲ್ಲ, ನಡೆಯೋದಿಲ್ಲ. ಇನ್ನ ಕ್ಲೀನಾಗಿ ಹೇಳ್ ಕಳಿಸ್ತಾರೆ ನಮಗೆ ಆತ್ಮೀಯರಿರ್ತಕ್ಕಂಥವ್ರು. ಈ LIC bond ಅನ್ನು ನಿಮ್ದು ಸಂಘದಲ್ಲಿ ತಗೊಂಡಿರಲ್ಲ, ಆ ಸಂಘಕ್ಕೆ ನಿಮ್ ಸಾಲ ಇದ್ರೆ ಅಲ್ಲಿ ಜಮಾ ಮಾಡಬೇಡಿ, ಇದು ಯಾವುದೇ ಬ್ಯಾಂಕಿಂದ ನಮ್ಮ LIC ಆಫೀಸಿಂದ 1 ರೂಪಾಯಿ ದುಡ್ಡು ಬರಲ್ಲ ಅಂತ ಹೇಳ್ತಿದ್ದಾರೆ. ನನ್ನ ಬಾಂಡ್, ನನ್ನ ಹೆಂಡತಿ ಬಾಂಡ್ ಇಟ್ಕೊಂಡು ತಗೊಂಡು ಹೋಗಿನಿ. ಈಗ 10 ವರ್ಷ ಕಟ್ಟಿ ನನ್ನ ಹೆಂಡತಿದು 50,000 ದುಡ್ಡಾಗಿದ್ದಾವೆ. ಬಟ್ ಬರೇ ಕಟ್ಟಿರ್ತಕ್ಕಂಥ ದುಡ್ಡು ಮತ್ತು ಇಂಟ್ರೆಸ್ಟ್ ಇವ್ರಿಗೆ ಕೊಟ್ಟಿನಿ. SKRDPಗೆ 5,000 ರೂಪಾಯಿ ಅವ್ರು ಲೋನ್ ಕೊಟ್ಟು LIC ಕೊಟ್ಟರೆ 1,000 ಚಿಲ್ಲರೆ ಲೋನ್ ಹಾಕಂತಾರೆ ಬಡ್ಡಿ. ಆ ಬಡ್ಡಿ ಸಮೇತ ಕಟ್ಟಿನಿ. ಆ ಬಡ್ಡಿ ಬಿಟ್ಬಿಡು ಹೋಗ್ಲಿ. ಆ ರೆಸಿಪ್ಟ್ ಕೊಟ್ಟರೆ ಬಡ್ಡಿ ಬಿಡ್ತೀನಿ. ರೆಸಿಪ್ಟ್ ಕೊಡ್ಲಿಲ್ಲ ಅಂದ್ರೆ ನಾನು ಎಷ್ಟು ಕಟ್ಟಿನ, 5,000ಕ್ಕೆ 6,000 ಚಿಲ್ಲರೆ ಕಟ್ಟಿನಿ, ಆ ದುಡ್ಡು ಬೇಕು, ಆ ದುಡ್ಡು ಸಮೇತ ನಿಂಗೆ ಬರಬೇಕು. ಆ ಸಂಘಕ್ಕೆ ನನ್ನ ಕಡೆಯಿಂದ ಹೋಗ್ತಕ್ಕಂಥ ದುಡ್ಡು 1 ರೂಪಾಯಿ ಇದ್ರೂ ಕಟ್ತೀನಿ. ನನಗೆ ಬರ್ಬೇಕಾಗಿರೋ ದುಡ್ಡು ಬರಲೇಬೇಕು. ಇದಕ್ಕೆ ಯಾರು ಸಮ್ಮತಿ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನಂತೂ ಕೋರ್ಟಿಗೆ ಹೋಗ್ತೀನಿ, ಇಲ್ಲ ಕೇಸ್ ಆದ್ರೂ ಕೊಡ್ತೀನಿ, ಅದೇನು ಬೇಕಾದ್ರೂ ಮಾಡ್ಕೊಂತೀನಿ. ನಾನು ಲೆಕ್ಕ ಕೊಟ್ರೆ ಓಕೆ, ಲೆಕ್ಕ ಕೊಡ್ಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗ್ಲೇ ಹೋಗ್ತೀನಿ. ಇವ್ರು ನನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಅಲ್ಲೇ ನೀನು ಕಟ್ಟು ಅಂತ ಹೇಳ್ತಾ ಇಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಇವ್ರ ಹಣೆ ಬರ ಏನಂತಂದು. ಆದ್ರೂ ಈ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗೋದು ಬಿಡೋದು ಅವ್ರಿಷ್ಟ. ನಾನು ಎಚ್ಚೆತ್ಕೊಂಡಂಗೆ ಇನ್ನೊಬ್ರು ಎಚ್ಚೆತ್ಕೊಂತಾರೋ ಬಿಡ್ತಾರೋ ದೈವಕ್ಕೆ ಗೊತ್ತು. ಬಟ್ ನನಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನನಗೆ ನ್ಯಾಯ ಬೇಕು. ಈ PRK ಅಂತಂದು 2 ಲಕ್ಷಕ್ಕೆ ನಂದು 3,333 ರೂಪಾಯಿ ತಗೊಂಡಿದ್ದಾರೆ. ನಾನು ಏನಿದ್ದು 9,000 ಚಿಲ್ಲರೆ ತಗೊಂಡಿದ್ದಾರೆ 3 ಲಕ್ಷಕ್ಕೆ. 1 ಲಕ್ಷಕ್ಕೆ ಅಲ್ಲಿಗೆ ಎಷ್ಟು ಆಯ್ತು ಲೆಕ್ಕ ಹಾಕ್ರಿ. 3,000 ಎಲ್ಲಿಗೆ, 9,000 ಎಲ್ಲಿಗೆ, ಇದರಲ್ಲಿ ಎಷ್ಟು ತ್ಯಾಡ. ಅದು ಸ್ಲಿಪ್ ಅನ್ನ ಸ್ಲಿಪ್ ಬರೀ ಹಚ್ತಾರೆ ಅಷ್ಟೇ. ಅಲ್ಲಿ ಸ್ಲಿಪ್ ಕೂಡ ಹಚ್ಚಲ್ಲ, ಬರೇ ನಮ್ಮ ಸಾಲದ್ದು ಇದಕ್ಕೆ ಅವರೊಂದು ತಿಂಗಳ ಸ್ಟೇಟ್ಮೆಂಟಿಗೆ ಹಚ್ಚಿರ್ತಾರೆ ಕೆಳಗೆ PRK amount ಅಂತ. ಅದಕ್ಕೆ ಬಡ್ಡಿ ಸಮೇತ ಕಟ್ಕೊಂಡು ಹೋಗ್ಬೇಕು. 9,000 ಅಂದ್ರೆ ಅದಕ್ಕೆ 10,000 ಆಗುತ್ತೆ, 10,000 ಆಗುತ್ತೆ, ಇನ್ನೊಂದು 1,000 ಆಗುತ್ತೆ ಗೊತ್ತಿಲ್ಲ. ಅದು ಬಡ್ಡಿ ಸಮೇತ ಕಟ್ಕೊಂಡು ಹೋಗ್ಬೇಕು. ದಾಖಲಾತಿ ಮಾತ್ರ ಕೇಳಂಗಿಲ್ಲ.
ಸರ್, ನಮ್ದು ಗ್ರೂಪ್ LIC ಮಾಡ್ಸಿರಾ, ಗ್ರೂಪ್ ಇನ್ಸೂರೆನ್ಸ್ ಮಾಡ್ಸಿ? ಇಲ್ಲ, ಗ್ರೂಪ್ ಇನ್ಸೂರೆನ್ಸ್ ಅಲ್ಲ, ಪ್ರೈವೇಟು. ನಿಮ್ಮ ಸಾಲಕ್ಕೆ ನಿಮಗೆ ಪ್ರೈವೇಟ್ ಇನ್ಸೂರೆನ್ಸು. ಅದಕ್ಕೆ ದಾಖಲಾತಿ ಕೊಡಿ, ಬಾಂಡ್ ಕೊಡಿ, ಇಲ್ಲ ಕಟ್ಟಿರೋ ಸ್ಲಿಪ್ಪನ್ನು ಕೊಡಿ. ಅದನ್ನೇನು ಕೊಡ್ತಾ ಇಲ್ಲ. ಅದನ್ನ ಕೇಳಕ್ಕೆ ಹೋದ್ರೆ ನಮ್ಮನ್ನೇ ದೂಷಣೆ ಮಾಡ್ತಾ ಇದ್ದಾರೆ. ಕಟ್ಟಕ್ಕಾಗ್ಲಾದ್ಮೇಲೆ ಯಾಕೆ ತಗೊಂಡಿಯಾ ಅಂತ. ನಾನು ಎಷ್ಟು ವಾರ ಕಟ್ಟಿಲ್ಲ ಸ್ವಾಮಿ ನಿಮ್ಮ ಹತ್ರ? ಒಂದು ಹೋದ ವಾರ, ಈ ವಾರ, ಇವು ಬಂದರೆ ಇವು ಬರ್ತಕ್ಕಂಥ ಮೂರನೇ ವಾರ, 2 ವಾರ ಮಾತ್ರ ಕಟ್ಟಿಲ್ಲ. ನನ್ನ ಕಂತಿರೋದು 2200. ನಾನು 2500 ಕಟ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಹೆಂಡ್ತಿದ್ದು 2600, 3000 ಕಟ್ಕೊಂಡ್ ಬರ್ತಾ ಇದ್ದೀನಿ.
ಹೌದು.
1.5 ವರ್ಷ ಕಟ್ಟಿದ್ದೀನಿ. 1.5 ವರ್ಷಕ್ಕೆ 300 ರೂಪಾಯಿ ಅಂದ್ರೆ ಕೂಡ ನಾನು 3 ತಿಂಗಳಲ್ಲ 4 ತಿಂಗಳಾದ್ರೂ ಕಂತು ಬಾಕಿ ಬರಂಗಿಲ್ಲ ನಂದು, ನನ್ನ ಹೆಂಡ್ತಿದ್ದು.
ಹೌದು.
ಆದ್ರೂ ಸಮೇತ ನಂದು 190 ರೂಪಾಯಿ ಕಂತು ಬಾಕಿ ಅಂತ ತೋರಿಸ್ತಾ ಇದ್ದಾರೆ.
ಹೌದು.
ಅದು ಹೆಂಗೆ ಬಂತು ಕಂತು ಬಾಕಿ?
ನಿಮಗೀಗ ಪ್ರೂಫ್ ಬೇಕು.
ಪ್ರೂಫ್ ಬೇಕು ನನಗೆ.
ಪ್ರೂಫ್ ಕೊಟ್ಟರೆ ನೀವು ಮುಂದಿನ ವಾರದಿಂದ ಕಟ್ಟಕ್ಕೆ ಸಿದ್ಧ.
ಮುಂದಿನ ವಾರದಿಂದ ಅಲ್ಲ ರೀ, ಇವಾಗ ಕಟ್ಟಂದ್ರೆ ಇವಾಗ ಬ್ಯಾಂಕಿಗೆ ಹೋಗಿ ಕಟ್ತೀನಿ, ಇವ್ರ ಹತ್ರ ಕಟ್ಟಲ್ಲ. ಮತ್ತೆ ಇದೇ ಲೆಕ್ಕಾಚಾರ ಮಾಡ್ಕೊಂತಿರ್ಬೇಕ ನಾವು?
ಹೌದೌದು.
ನಮ್ಮ ಬ್ಯಾಂಕ್ ಅಲ್ಲ ಸಾಲ ಕೊಟ್ಟಿರೋದು, ಇವ್ರು ಮಧ್ಯವರ್ತಿ ತಾನೆ.
ಹೌದು.
ಮಧ್ಯವರ್ತಿ ನಮ್ಮ ಕಡೆಯಿಂದ ಕಮಿಷನ್ ತಗೊಂಡಿದ್ದಾನೆ, ಬ್ಯಾಂಕ್ ಕಡೆಯಿಂದ ಕಮಿಷನ್ ತಗೊಂಡಿದ್ದಾನೆ, ತಗೊಂಡು ಮುಗಿದೋಯ್ತು. ಒಳ್ಳೆ ಕೆಲಸ ಏನಂದ್ರೆ ನಮ್ಮನ್ನ ಅನಕ್ಷರಸ್ಥರನ್ನ ಸಾಕ್ಷರಸ್ಥರನ್ನಾಗಿ ಮಾಡಿದ್ದಾನೆ. ಏನಂದ್ರೆ ನಾವೆಲ್ಲ ಅಡ್ಡಾಡ್ಕೊಂತೀವಿ ಅಂತ ಆ ಗ್ರೂಪ್ ಒಂದು ಮಾಡಿ ಆ ಗ್ರೂಪ್ ಒಂದು ತಗೊಂಡೋಗಿ ರಿಜಿಸ್ಟ್ರೇಷನ್ ಮಾಡಿಸ್ತೀನಿ ಸಂಘದಲ್ಲಿ. ಅದಕ್ಕೊಂದು ಹೆಸರು ಕೊಟ್ಟಾನೆ, ಒಂದು ಅಕೌಂಟ್ ಕೊಟ್ಟಿದ್ದಾನೆ, ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು. ನಮ್ಮ ಅಧಿಕಾರನ ಯಾಕೆ ನೀವು ಯಾಕೆ ಕಿತ್ಕೊಂತೀರಾ? ನಮ್ಮ ಅಧಿಕಾರ ನಮಗೆ ಕೊಟ್ಬಿಡಿ, ಕಟ್ಕೊಂಡು ಹೋಗ್ರಿ ಅಂತ ಹೇಳ್ರಿ, ಕಟ್ಕೊಂಡು ಹೋಗ್ತೀವಿ. ಇವಾಗ ನಿಮ್ಗೆ ಕಟ್ಟಿರ್ತಕ್ಕಂಥದ್ದು ನೀವು ದಾಖಲಾತಿ ಕೊಡ್ತಿಲ್ಲಲ್ವಾ? ಇವಾಗ ನಮ್ಗೆ ಬಿಟ್ಬಿಡಿ, ನಮ್ಮನ್ನ ನಮ್ಮ ಪಾಡಿ ನಮ್ಗೆ ಬಿಟ್ಬಿಡಿ, ನಾವು ಕಟ್ತೀವಿ ಬ್ಯಾಂಕಿಗೆ, ನಮಗೆ ದಾರಿ ತೋರಿಸ್ಕೊಡಿ. ನಮ್ಮ ದಾರಿನ ಯಾಕೆ ನೀವು ಅಡ್ಡ ಬಂದಿರಾ? ನಮ್ಮ ಅಧಿಕಾರ ನೀವು ಯಾಕೆ ಕಿತ್ಕೊಂಡಿರಾ? CC account ಅಂತ ಹೇಳ್ತೀರಾ, CC account ಯಾವಾಗ ವೈಟ್ ಪೇಪರ್ ಸೈನ್ ಮಾಡ್ಕೊಂತೀರಾ? ಅಂದ್ರೆ ಇವರು ಅನಕ್ಷರಸ್ಥರು, ಇವರು ವ್ಯವಹಾರ ಬ್ಯಾಂಕ್ ವ್ಯವಹಾರ ಗೊತ್ತಿಲ್ಲ, ಇವ್ರ ಪರವಾಗಿ ನಾವೇ ಮಾಡ್ತೀವಿ ಅಂತ ಮಾಡ್ಕೊಂಡಿರಲ್ಲ. ಒಪ್ಕೊಂತೀವಿ ಸ್ವಾಮಿ, ನಮ್ಮ ಪರವಾಗಿ ನೀವೇ ವ್ಯವಹಾರ ಮಾಡಿ, ನೀವೇ ನಮಗೆ ಸಾಲ ಕೊಡಿಸಿ, ನೀವೇ ವಸೂಲು ಮಾಡಿ.
ನಾವು ಕಟ್ಟಿರೋ ದುಡ್ಡಿಗೆ ಪ್ರೂಫ್ ಕೇಳ್ತಿದ್ದೀವಿ.
ಕೊಡಿ. ಆ ಪ್ರೂಫ್ ಕೊಟ್ಟರೆ ನೀವೇ ಬಂದು ವಸೂಲು ಮಾಡ್ಕೊಂಡು ಹೋಗಿ. ನೀವು ಆಫೀಸಿಗೆ ಬಂದು ಕಟ್ಟಿ ಅಂದ್ರೆ ಆಫೀಸಿಗೆ ಬಂದು ಕಟ್ತೀವಿ. ಇಲ್ಲ ನಮ್ಮೊಂದು ಇದು ಮಾಡ್ಕೊಂಡಿದ್ದೀವಿ, ಒಂದು ಸಣ್ಣದೊಂದು ಗೋಡೌನ್ ಮಾಡ್ಕೊಂಡಿವಿ, ಅಲ್ಲಿ ಬಂದು ಕಟ್ರಿ ಅಂದ್ರೆ ಆ ಶೆಡ್ಡಿಗೆ ಬಂದು ಕಟ್ತೀವಿ ನಾವು ದುಡ್ಡು. ಯಾಕಂದ್ರೆ ತಗೊಂಡು ಕಟ್ತೀವಿ, ತಪ್ಪೇನಿಲ್ಲ.
ಹೌದು.
ನಮಗೆ ಪ್ರೂಫ್ ಬೇಕು ಕಟ್ಟಿರ್ತಕ್ಕಂಥ ದುಡ್ಡಿಗೆ.
ಇಷ್ಟು ದಿನ ನೀವು ಕಟ್ಟಿರೋ ಅಂತ ಅಮೌಂಟ್ಗೆ ಸ್ಟೇಟ್ಮೆಂಟ್ ಕೇಳ್ತಾ ಇದ್ದೀರಾ?
ಕೇಳ್ತಾ ಇದ್ದೀವಿ ನಾವು. ಮತ್ತೆ ಹಿಂದೆಲ್ಲ ಕೇಳ್ತಾ ಇಲ್ಲ, ಕದಕ್ತಾ ಇಲ್ಲ. ಅಟ್ಲೀಸ್ಟ್ ಈಗ ನಾನು 2 ಲಕ್ಷ, ನನ್ನ ಹೆಂಡತಿ 3 ಲಕ್ಷ ತಗೊಂಡಿದ್ದಾಳೋ ಆ ದುಡ್ಡಿಗೆ ಕೇಳ್ತಿರೋದು ನಾವು. ಇನ್ನು ನಮ್ಮ ಗ್ರೂಪ್ ಬೇಸ್ ಬಂದರೆ ನಮ್ಮ ಗ್ರೂಪ್ ಒಂದು 10 ಲಕ್ಷ, ನನ್ನ ಹೆಂಡತಿದ್ದು 25 ಲಕ್ಷ, ಹಿಂಗೆ ಡೀಪ್ ಅಮೌಂಟ್ ಐತೆ. ಅದರಲ್ಲಿ ಡೀಪ್ ಅಮೌಂಟ್ ಅಂದರೆ ಬ್ಯಾಂಕ್ ಕೊಟ್ಟಿರ್ತಕ್ಕಂಥ ಸಾಲ ಅಂತೆ. ಆ ಸಾಲಕ್ಕೆ ಇವರು ಸದಸ್ಯರಿಗೆ ವೈಯಕ್ತಿಕವಾಗಿ ಸಾಲ ಕೊಟ್ಟಿದ್ದಾರೆ. ಅಂದರೆ ಗ್ರೂಪ್ ಬೇಸ್ ಒಂದೇಟಿಗೆ ಕೊಟ್ಟಿಲ್ಲ, ನನಗೆ ಬೇಕು ನನಗೆ, ಇನ್ನೊಬ್ರು ಬೇಕಾದ್ರೆ ಇನ್ನೊಬ್ರಿಗೆ ಹಂಗೆ ಕೊಟ್ಟಿದ್ದಾರೆ. ಬ್ಯಾಂಕಲ್ಲಿ ಇರಬೇಕು ಆ ದಾಖಲಾತಿ.
ಹೌದು.
ಆ ದಾಖಲಾತಿ ಪ್ರಕಾರ ಸಾಲ ಹೋಗೈತೋ ಇಲ್ಲ ಅವ್ರು ಕೊಟ್ಟಿದ್ದಾರೋ ಇಲ್ಲ ನಮಗೆ ಬೇರೆಯಿಂದ ಬಂದಿತ್ತೋ ದುಡ್ಡು ಗೊತ್ತಿಲ್ಲ ನಮಗೆ. ಆ ಪ್ರೂಫ್ ಕೇಳಿದ್ರೆ ನಿಮ್ಗೆ ಯಾಕಪ್ಪ ಉರ್ಕಂತೀರಾ? ಆ ದಾಖಲಾತಿ ಕೊಟ್ಬಿಡಿ.
ದಾಖಲಾತಿ ಕೊಟ್ಟರೆ ನೀವು ಸಾಲ ಕಟ್ಟಕ್ಕೆ ಸಿದ್ಧ.
ಸಾಲ ಕಟ್ಟಕ್ಕೆ ರೆಡಿ. ಅದನ್ನ ಬಿಟ್ಬಿಟ್ಟು 4-5 ಜನನ ಸೇರಿಸ್ಕೊಂಡು ಸಂಘದ ಸದಸ್ಯರನ್ನ ಎತ್ತಿ ಕಟ್ಕೊಂಡು ಅವ್ನು ಕಟ್ಟಲ್ಲ ಬರ್ರಿ ನಿಮ್ಗೆ ಸಾಲ ಸಿಗಲ್ಲ ಅಂತೇಳಿ ಅವ್ರನ್ನ ಕರ್ಕೊಂಬರೋದು, ಇದೆಲ್ಲೇ ಐತಪ್ಪ ಇದು ಕಾನೂನಲ್ಲಿ? ಇದು ವೈಯಕ್ತಿಕವಾಗಿ ಎಲ್ಲೆಲ್ಲಿ ಇಲ್ಲ, ಕಾನೂನು ಪ್ರಕಾರವಾಗಿ ಎಲ್ಲಿಲ್ಲ. ನೀವು ಮಾಡ್ತಿರೋ ದೌರ್ಜನ್ಯ, ಈ ದೌರ್ಜನ್ಯ ತಡೆಗಟ್ಟಲೇಬೇಕು.